ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊಂತೀನಿ. ದೋಸ್ತರ, ಇವತ್ತಿನ ವಿಡಿಯೋದೊಳಗೆ ನಾನು ನಿಮ್ಗೆ ಏನು ತಿಳಿಸ್ಕೊಡತ್ತೀನಪ್ಪ ಅಂತಂದ್ರೆ, ನಮ್ಮ ಒಂದು ಶೆಡ್ ಒಳಗೆ ಬೆಳಿಗ್ಗೆಯಿಂದ ಸಂಜೆ ತನಕ ಒಂದು ಫೀಡ್ ಮ್ಯಾನೇಜ್ಮೆಂಟ್, ನಮ್ಮ ಒಂದು ಮರಿಗಳಿಗೆ ಯಾವ ರೀತಿ ನಾವು ಮ್ಯಾನೇಜ್ಮೆಂಟ್ ಮಾಡ್ತೀವಿ ಅನ್ನೋದನ್ನ ಇವತ್ತಿನ ಈ ಒಂದು ವಿಡಿಯೋದಾಗ ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಮೊದಲು ನಾನು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, ನಾನು ಬೆಳಗಿನ ಸಂಜೆವರೆಗೆ ಏನು ಫೀಡ್ ಮ್ಯಾನೇಜ್ಮೆಂಟ್ ಮಾಡ್ತೀನಿ ಅಂತ. ಬಟ್ ಇವಾಗ ನಾವು ಕೂಡ ಸ್ವಲ್ಪ ಅಪ್ಡೇಟ್ ಆಗಿದ್ದೀವಿ, ಹೌದ್ರಿ. ಹಾಗಾಗಿ ನಾನು ಇವಾಗ ಸ್ವಲ್ಪ ಫುಲ್ ಚೇಂಜಸ್ ಮಾಡ್ಕೊಂಡಿದ್ದೀನಿ ನಾನು. ಅಂದ್ರೆ ಅವಾಗಿನಕ್ಕಿಂತ ಇವಾಗಿನ ಹೆಂಗೆ ಸ್ವಲ್ಪ ವ್ಯತ್ಯಾಸ ಆಗತ್ತಂದ್ರೆ, ಅವಾಗ ಸ್ವಲ್ಪ ಮೂರು ತಿಂಗಳು ಬರುವಂಥ ಮರಿಗಳು ಇವಾಗ ನಮ್ಗೆ ಎರಡು ತಿಂಗಳಿಗೆ ಗ್ರೋತ್ ಬಂದ ಕಾಸಿ ಮಾರ್ಕೆಟಿಗೆ ಆಗಾಕತ್ತು, ಅಂದ್ರೆ ಮಾರ್ಕೆಟಿಂಗ್ ಆಗಾಕತ್ತು. ಹಾಗಾಗಿ ಏನು ಫೀಡ್ ಮ್ಯಾನೇಜ್ಮೆಂಟ್ ಮಾಡ್ತೀನಿ ಅಂತೇಳಿ ಇವತ್ತಿನ ವಿಡಿಯೋದಾಗ ನಾನು ನಿಮ್ಗೆ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಬಾಜು ಬರೋ ಗಂಟೆ ಒತ್ತಿ ಎನೇಬಲ್ ಮಾಡ್ಕೊರಿ. ಆ ಬರೀ ದೋಸ್ತರ ವಿಡಿಯೋ ಶುರು ಮಾಡೋಣಂತ. ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡಾಕ ಮಷಿನ್ ಬೇಕಿತ್ತಂದ್ರೆ ನಮ್ಮಲ್ಲಿ ಸಿಗ್ತಾವ್ರಿ. ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ನಿಮ್ಮ ಮಷಿನ್ ಆರ್ಡರ್ ಮಾಡ್ಕೋಬೋದು. Karnataka ದಾಗ ಎಲ್ಲೇ ಇದ್ರೂ ಕೂಡ ನಾವು ಸಪ್ಲೈ ಮಾಡ್ತೀವಿ. ಬಾಗಲಕೋಟೆ ಡಿಸ್ಟಿಕ್, ಬದಾಮಿ ತಾಲೂಕು, ಕೋ ಯರಗೊಪ್ಪ ಎಸ್ ಪಿ ಗ್ರಾಮದೊಳಗೆ ಮಷಿನ್ಗಳು ನಿಮ್ಗೆ ಇಲ್ಲಿ ಸಿಗ್ತಾವು. ಕುರಿ ಕೂದಲ ಕಟ್ ಮಾಡೋ ಮಷಿನು ಎಲ್ಲ ನಿಮ್ಗೆ ವಾರಂಟಿ ಇರ್ತಾವು, ಒಳ್ಳೆ ಬೆಸ್ಟ್ ಮಷಿನ್. ನಿಮ್ಗೆ ಆರ್ಮಿಚರ್ ಕಾಯಿಲ್ ಹೋಯ್ತಪ್ಪ ಅಂತಂದ್ರೆ ಒಂದು ಫ್ರೀ ಸರ್ವಿಸ್ ಇರ್ತೈತೆ ರೀ. ಮತ್ತು ಮಷಿನ್ ಸರ್ವಿಸ್ ಕೂಡ ನಮ್ಮಲ್ಲೇ ಮಾಡ್ಕೊಡಲಾಗೋದು. ಬೇರೆ ಕಡೆ ತೊಗೊಂಡ್ರೆ ನಿಮ್ಗೆ ಸರ್ವಿಸ್ ಆಗೋದು ಭಾಳ ಕಷ್ಟ ಇರ್ತೈತಿ, ನಮ್ಮಲ್ಲಿ ಸರ್ವಿಸ್ ಆಗುತ್ತೆ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡ್ಕೇಸಿ ಆರ್ಡರನ್ನು ಮಾಡ್ಕೊಳ್ರಿ. ಇವೆಲ್ಲ ನೋಡ್ತಿದ್ರಲ್ಲ, ಎಲ್ಲ ಇವು ಸರ್ವಿಸಿಗೆ ಬಂದಿರುವಂಥ ಮಷಿನ್ ನೋಡ್ರಿ. ದೋಸ್ತರು ನೋಡ್ರಿ, ಬೆಳಿಗ್ಗೆ ಎದ್ದ ತಕ್ಷಣ ನಾವು ಮರಿಗಳಿಗೆ ಹಾಕೋದು ಇದೆ. ಈಗ ನೀವು ಅನ್ಕೋಬೋದು ಬೇರೆಯವರೆಲ್ಲ ಒಂದು ಮೂರು ಮೂರು ತಟ್ಟೆಯೊಳಗೆ ಇಟ್ಟು ತೋರಿಸ್ತಾರೆ, ನಾನು ನಿಮ್ಗೆ ಒಂದೇ ತಟ್ಟೆಯಲ್ಲಿ ಇಟ್ಟು ತೋರ್ಸತ್ತೀನಿ ರೀ. ನೋಡ್ರಿ, ಎಲ್ಲ ಥರದ ಕಾಳು ಸಿಗ್ತೈತಿ. ಇದು ಅಕಸ್ಮಾತ್ ಸಪ್ರೇಟ್ ಸಪ್ರೇಟ್ ಆಗಿತ್ತಂದ್ರೆ ನಾವು ಇದನ್ನು ಒಂದು ಐದು ನಾಲ್ಕರಿಂದ ಐದು ತಟ್ಟೆಯಲ್ಲಿಟ್ಟು ನಿಮ್ಗೆ ತೋರಿಸ್ಬೇಕಾಗಿತ್ತು. ಬಟ್ ಎಲ್ಲನೂ ಒಂದರದೊಳಗೆ ಇರುವಂಥದ್ದು ಇದು. ನಾವು ಯಾವುದೇ ರೀತಿಯಾದ ಈ ಫೀಡಿಗೆ ಮೆಕ್ಕೆಜೋಳ ಆ್ಯಡ್ ಮಾಡಲ್ಲ, ಗೋಧಿ ಆ್ಯಡ್ ಮಾಡಲ್ಲ, ಏನೂ ಮಾಡಲ್ಲ, ಡೈರೆಕ್ಟ್ ಇದನ್ನೇ ಹಾಕ್ತೀವಿ ನಾವು. ಇವಾಗ ನಮ್ಮ ಹತ್ರ ಇದು ಅವೈಲೇಬಲ್ ಐತ್ರಿ. ಬೇಕಾದ್ರೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಲ್ ಮಾಡ್ಬೋದು, ಡಿಸ್ಕ್ರಿಪ್ಷನಾಗ ಇರ್ತೈತೆ. ಬಾಗಲಕೋಟೆ ಡಿಸ್ಟಿಕ್, ಬದಾಮಿ ತಾಲೂಕು, ಯರಗೊಪ್ಪ ಎಸ್ ಪಿ ಗ್ರಾಮ ಇದೆ ನಮ್ದು. ಫಸ್ಟು ಏನು ಮಾಡ್ತೀವಿ ಅಂದ್ರೆ, ಬೆಳಗ್ಗೆ ಎದ್ದ ತಕ್ಷಣ ಬ್ಯಾಚ್ ಮರಿ, ಎರಡು ತಿಂಗಳ ಮೂರು ತಿಂಗಳ ಮರಿಗೆ ಈ ಒಂದು ಟಾನಿಕ್ನ ಮಿಕ್ಸ್ ಮಾಡ್ತೀವಿ ನಾವು. ಈ ಒಂದು ಟಾನಿಕ್ ಮಿಕ್ಸ್ ಮಾಡ್ತೀವಿ. ಇದನ್ನು ಬಿಟ್ಟರೆ ನಾನು ಬ್ರೂಟನ್ ಟಾನಿಕ್ನ ಮಿಕ್ಸ್ ಮಾಡ್ತೀನಿ. ಈ ಇದ್ರೊಳಗೆ ಒಂದು ಮರಿಗೆ ಫಸ್ಟು ಐದು ಎಮ್ ಎಲ್, ನೆಕ್ಸ್ಟು ಹತ್ತು ಎಮ್ ಎಲ್. ಅಂದ್ರೆ ಒಂದು ತಿಂಗಳ ತನಕ ಐದು ಎಮ್ ಎಲ್ ಹಾಕ್ತೀನಿ, ಎರಡನೇ ತಿಂಗಳಿಗೆ ಹತ್ತು ಎಮ್ ಎಲ್ ಹಾಕ್ತೀನಿ ಬೆಳಿಗ್ಗೆ. ಅದಾದ ನಂತರ ಒಂದು ಆರು ದಿನ ಬಿಟ್ಟು ಆರು ದಿನ ಬಿಟ್ಟು ಇದು ಇದು ಆರು ದಿನ ಹಾಕಿ ಆದಮೇಲೆ ಇದನ್ನು ಆರು ದಿನ ಹಾಕ್ತೀನಿ. ಓಸ್ಟೋವೇಟ್ ಕ್ಯಾಲ್ಸಿಯಂ ಟಾನಿಕು. ನೆಕ್ಸ್ಟು ಆರು ದಿನ ಇದನ್ನು ಇದೇ ರೀತಿ ಒಂದು ಸೈಕಲ್ ಟೈಪ್ ಮಾಡ್ತೀನಿ ರೀ, ಮರಿ ಕೊನೆ ತನಕ, ಮರಿ ಹೊರಗೆ ಹೋಗೋ ತನಕ. ಓಕೆನಾ? ಈ ಫೀಡ್ ಏನು ಮಾಡ್ತೀವಿ, ಇದ್ರೊಳಗೆ ಮಿಕ್ಸ್ ಮಾಡ್ತಾ ಇದ್ದೀನಿ ನಾನು, ಯಾಕಂದ್ರೆ ನನಗೆ ಭಾಳ ಮರಿ ಅದಾವಲ್ಲ ರೀ, ಹಾಗಾಗಿ ಇದ್ರೊಳಗೆ ಮಿಕ್ಸ್ ಮಾಡತ್ತೀನಿ.
ಇದ್ರೊಳಗೆ ಮಿಕ್ಸ್ ಮಾಡಿ ನಂತರ ನಾ ಏನು ಕೊಡ್ತೀನಿ ಅಂದ್ರೆ ಶೇಂಗಾ ಹೊಟ್ಟು ಕೊಡತ್ತೀನಿ ರೀ. ಶೇಂಗಾ ಹೊಟ್ಟು ಕೊಡ್ತೀನಿ. ಅದ ನಂತರ ಒಂದು ಸೈಲೇಜನ್ನು ಕೊಡತ್ತೀನಿ ನೋಡ್ರಿ. ಸೈಲೇಜ್ ನಾನು ಕೊಡತ್ತೀನಿ. ಇದುವರೆಗೂ ನಾನು ಇದ್ಯಾವುದು ಯೂಸ್ ಮಾಡ್ತಿರಲಿಲ್ಲ. ನಾನು ಮೊದಲು ನಮ್ಮ ಮರಿಗಳಿಗೆ ಬರೀ ನಾನು ಶೇಂಗಾ ಹೊಟ್ಟು, ಆಮೇಲೆ ಸಜ್ಜಿ ಗುಗ್ರಿ, ಆಮೇಲೆ ಮೆಕ್ಕೆಜೋಳ, ಗೋಧಿ, ಶೇಂಗಾ ಹಿಂಡಿ ಇಷ್ಟು ನಾನು ಯೂಸ್ ಮಾಡ್ತಿದ್ದೆ. ಬಟ್ ಮರಿಗಳು ಕಡಿಮೆ ತಿಂತಾ ಇದ್ವು. ಬಟ್ ಇವಾಗಿಲ್ಲ, ಚೆನ್ನಾಗಿ ತಿನ್ನಾಕತ್ತವು. ನಾನು ಯೂಸ್ ಮಾಡ್ತಿರೋಂಥ ಟಾನಿಕ್ ನಂದು ಓಲ್ಡ್ ಬ್ರೂಟನ್ ಟಾನಿಕ್ ನೋಡ್ಬೋದು. ಇದು ಈಗ ಎಮ್ ಎಚ್ ಲೀವ್ ಅಂತ ಯೂಸ್ ಮಾಡತ್ತೀನಿ, ಅದು ಚೆನ್ನಾಗೈತಿ. ಆದರೂ ಬ್ರೂಟನ್ ಚೆನ್ನಾಗೈತಿ, ನನ್ನ ಪ್ರಕಾರ ಬ್ರೂಟನ್ ಚೆನ್ನಾಗೈತಿ. ಯೂಸ್ ಮಾಡಿರಿ, ಬ್ರೂಟನ್ ಯೂಸ್ ಮಾಡಿರಿ, ಇಲ್ಲ ಇದನ್ನಾರು ಯೂಸ್ ಮಾಡಿರಿ. ಕ್ಯಾಲ್ಸಿಯಮ್ ಓಸ್ಟೋವೇಟ್ ಮಾಡಿರಿ. ಇಷ್ಟಂತರೂ ಇದೊಂದು ಸರ್ಕಲ್ ನಂದು ಇಷ್ಟೇ ಬೆಳಗಿಂದ ಸಂಜೆ ತನಕ. ಆಮೇಲೆ ನೀರು ನಾನು ಈ ರೀತಿಯಾಗಿ ಇಟ್ಟಿರ್ತೀನಿ, ನೀರು ಎಲ್ಲ ಕುಡಿತಾವೆ. ಇದಕ್ಕೂ ಕೂಡ ಈ ಕಡೆ ಇರೋ ಮರಿ ಕೂಡ ಇದೇ ರೀತಿಯಾಗಿ. ಮೊದಲ ಈ ಶೆಡ್ ಒಳಗೆ ಒಂದು ಎಂಬತ್ತು ಎಂಬತ್ತೈದು ಮರಿಗಳಿದ್ವು, ಎಲ್ಲ ಮಾರಾಟ ಮಾಡೀನಿ. ಇವಾಗ ಶೆಡ್ನಾಗ ಐವತ್ತು ಮರಿ ಅದಾವೆ, ಫುಲ್ ಫ್ರೀಡಮ್ ಆಗಿ ಐವತ್ತು ಮರಿ ಅದಾವೆ. ಇನ್ನು ಜಾಸ್ತಿ ಹಾಕಿಲ್ಲ, ಜಾಸ್ತಿ ಹಾಕುವಂಥ ಐಡಿಯಾ ಐತಿ, ನೋಡೋಣ ಅಂತ. ಮತ್ತು ದೋಸ್ತರು ಇನ್ನೊಂದು ಏನಪ್ಪ ಅಂತಂದ್ರೆ, ಈಗ ಇಷ್ಟು ಒಂದು ಕ್ವಾಲಿಟಿ ಮರಿಗಳು ಬ ಇಷ್ಟು ಮ್ಯಾನೇಜ್ಮೆಂಟ್ ಫೀಡ್ ಒಳಗೆ ನಡೆಯಕತ್ತವ್ರಿ. ನಿಮಗೇನಾದರೂ ಈ ಒಂದು ಫೀಡ್ ಏನು ನಾವು ನಮ್ಮ ಹತ್ರ ಸಿಗುವಂಥ ಫೀಡ್ ಏನಾದರೂ ಬೇಕಿತ್ತಪ್ಪ ಅಂದ್ರೆ ನಿಮ್ಗೆ ನಂಬರ್ ಕೊಟ್ಟಿರ್ತೀನಿ ನಾನು, ಆ ನಂಬರ್ಗೆ ಕಾಲ್ ಮಾಡಿರಿ. ಕಾಲ್ ಮಾಡಿ ನೀವು ಮಾತಾಡ್ಬೋದು. ಮಾತಾಡಿದ್ರಪ್ಪ ಅಂತಂದ್ರೆ ನಿಮಗೆ ಡೈರೆಕ್ಟಾಗಿ ಫೀಡನ್ನು ನೀವೇ ಬಂದು ತೊಗೊಂಡು ಹೋಗ್ಬೋದು. ನಿಮ್ಗೆ ಹೋಲ್ಸೇಲ್ ಒಳಗೆ ಬೇಕಂದ್ರೆ ಟನ್ಗಟ್ಟಲೆ ತೊಗೊಂಡ್ರೆ ನಿಮ್ಗೆ ಹೋಲ್ಸೇಲ್ ಒಳಗೆ ಸಿಗ್ತದೆ ರೀ. ಆಮೇಲೆ ನಿಮಗೆ ಎರಡು ಚೀಲ ಒಂದು ಪ್ಯಾಕೆಟ್ ಅಂದರೆ ನಿಮ್ಗೆ ರೇಟ್ ಜಾಸ್ತಿ ಆಗ್ತೈತೆ. ಯಾಕಂದ್ರೆ ನೀವು ಇರೋ ಜಾಗಕ್ಕೆ ನಾವು ಕಳಿಸ್ಬೇಕಂದ್ರೆ ಒಂದು ಎರಡೂವರೆ ಇನ್ನೂರ ಐವತ್ತು ರೂಪಾಯಿ ಟೂ ಟೂ ಫಿಫ್ಟಿ ನಿಮ್ಗೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಆಗ್ತೈತೆ ರೀ. ಮತ್ತು ಏನಾದರೂ ನೀವೇ ಬರ್ತೀನಿ ಅಂದರೆ ಡೈರೆಕ್ಟಾಗಿ ಬಂದು ಕಾಶ್ ತೊಗೊಂಡು ಹೋಗ್ಬೋದು. ಒಳ್ಳೆ ರಿಸಲ್ಟ್ ಐತಿ ಫೀಡ್. ನೋಡಿರಿ, ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಇನ್ನೊಂದು ಮರೋದು ಮಾ ಹೇಳೋದು ಮರ್ತೇನೆ ನಿಮಗೆ ನಾನು. ನೀವೇನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಹುಡುಕ್ತಿದ್ರಪ್ಪ ಅಂದ್ರೆ ನಮ್ಮ ಹತ್ರನೇ ಸಿಗ್ತದೆ. ಸ್ವಂತ ನಾನೇ ಖುದ್ದ ಪ್ಯಾಕಿಂಗ್ ಮಾಡಿ ಕಳಿಸ್ತೀನಿ ರೀ. ಒಂದು ನಂಬರ್ ಕೊಟ್ಟಿರ್ತೀನಿ ನಿಮ್ಗೆ, ಆ ನಂಬರ್ಗೆ ಕಾಲ್ ಮಾಡಿರಿ. ಅವರು ಈ ಒಂದು ಮಷಿನ್ ಆರ್ಡ್ರನ್ನ ಅವ್ರು ತೊಗೊಳ್ತಾರೆ. ನಂತರ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ. ಓಕೆ, ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ನಮಸ್ಕಾರ.